ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ ಪಿ ಕೆ ಸೀರಿಯಲ್ ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಕಲರ್ಸ್ ಕನ್ನಡದಿಂದ ಒಂದು ಪ್ರೋಮೋ ರಿಲೀಸ್ ಆಗಿದೆ ಸ್ನೇಹಿತರೆ. ಆ ಪ್ರೋಮೋದಲ್ಲಿ ಹೇಳಿರುವಂತೆ ಈಗಾಗಲೇ ಭಾಗ್ಯ ಮತ್ತು ತಾಂಡವ್ನ ನಡುವಿನ ವಿರಸ ಹೆಚ್ಚಾಗಿದ್ದು, ಬ್ಲ್ಯಾಕ್ಮೇಲ್ ಮಾಡುವುದರ ಮೂಲಕ ತಾಂಡವವನ್ನು ಮನೆಗೆ ಬಂದು ಸೇರಿಕೊಂಡಿರುವಂತಹ ಈ ಶ್ರೇಷ್ಠನ ವಿಚಾರವಾಗಿ ಈಗಾಗಲೇ ಶ್ರೇಷ್ಠ ಮನೆಗೆ ಬಂದಿದ್ದಾಳೆ ಅಂತಲೇ ಹೇಳ್ಬೋದು. ಮನೆಗೆ ಬಂದ ಶ್ರೇಷ್ಠನನ್ನು ತುಂಬ ಆತಿಥ್ಯವಾಗಿ ಮನೆಯೊಳಗೆ ಆರತಿ ಮಾಡಿ ಕರೆದುಕೊಂಡಿರುವಂತಹ ಕುಸುಮ ಮತ್ತು ಈ ಭಾಗ್ಯನ ನಡುವಿನ ಈ ಆಟ ಎಲ್ಲಿಗೆ ತಲುಪುತ್ತೋ ಎಂಬುದನ್ನು ನಾವು ಕಾದು ನೋಡಬೇಕಾಗಿದೆ. ಹಾಗೆಯೇ ಈಗಾಗಲೇ ಮನೆಗೆ ಬಂದಿರುವಂತಹ ಶ್ರೇಷ್ಠನನ್ನು ಎಲ್ಲರೂ ಕೂಡ, ಅಂದರೆ ಕುಸುಮ ಕೂಡ ತುಂಬ ಅಕ್ಕರೆಯಿಂದ ಮಾತನಾಡಿಸುತ್ತಿದ್ದಾಳೆ ಮತ್ತು ಮಾತನಾಡಿಸಿ ಆಂಟಿ ಅಂತ ಕರೆಯುತ್ತಿರುವ ಶ್ರೇಷ್ಠನನ್ನು ಈಗಾಗಲೇ ಕುಸುಮ, ನೀನು ಯಾವತ್ತೂ ನನ್ನನ್ನು ಆಂಟಿ ಅಂತ ಕರಿಬೇಡ ಅಂತ ಕೋಪ ಮಾಡ್ಕೊಂಡು ನೀನು ನನ್ನ ಅತ್ತೆ ಅಂತ ಕರಿ ಅಂತ ಈಗಾಗಲೇ ಹೇಳಿಕೆಯನ್ನು ಕೊಡ್ತಿದ್ದಾಳೆ. ಈ ವಿಚಾರದಿಂದ ತಾಂಡವ್ ಮತ್ತು ಶ್ರೇಷ್ಠಗೆ ತುಂಬಾ ಆಶ್ಚರ್ಯವಾಗ್ತಿದೆ. ಏನು ಇದ್ದಕ್ಕಿದ್ದಾಗಲೇ ಕುಸುಮ ಆಂಟಿ ಅವರು ಈ ಥರ ಎಲ್ಲ ಚೇಂಜ್ ಆಗೋದ್ರು ಅಂತ ಈಗಾಗಲೇ ಶ್ರೇಷ್ಠ ಅನ್ನುಕೊಳ್ಳುತ್ತಿರುವಾಗಲೇ ಮನೆಯವರೆಲ್ಲರೂ ಕೂಡ ಒಂದು ಕ್ಷಣ ಶಾಕ್ ಆಗಿದ್ದಾರೆ. ಏಕೆಂದರೆ ಭಾಗ್ಯನ ಈ ವಿಚಾರವಾಗಿ ತುಂಬಾ ಕಟ್ಟುನಿಟ್ಟಾಗಿ ಮತ್ತು ಶ್ರೇಷ್ಠನ ಮತ್ತು ತಾಂಡವನ ನಡುವಿನ ಈ ವಿಚಾರವನ್ನು ದ್ವೇಷಿಸುತ್ತಿದ್ದ ಕುಸುಮ ಈಗಾಗಲೇ ಅವರನ್ನು ಮತ್ತು ಮನೆಗೆ ಬಂದಿರುವವರನ್ನ ಇಷ್ಟೊಂದು ಕಾಳಜಿ ಮಾಡ್ತಿದ್ದಾರಲ್ಲ ಮತ್ತು ಅತ್ತೆ ಅಂತ ಕರಿತಿದ್ದಾರಲ್ಲ ಅಂತ ಎಲ್ಲರೂ ಕೂಡ ಒಂದು ಕ್ಷಣ ಶಾಕ್ ಆಗಿದ್ದಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದೇ ವಿಚಾರವಾಗಿ ಈಗಾಗಲೇ ಕುಸುಮ ಮನೆಯವರಿಗೆಲ್ಲ ವಾರ್ನಿಂಗ್ ಮಾಡಿದ್ದಾರೆ. ಏಕೆಂದರೆ ಎಂದಿಗೂ ಕೂಡ ನನ್ನ ಮಗನನ್ನು ನಾನು ಅರ್ಥ ಮಾಡಿಕೊಳ್ಳೇ ಇಲ್ಲ, ಅವನ ಖುಷಿ ಮತ್ತು ನಾನು ಅವನ ಸಂತೋಷವನ್ನು ನಾನು ಎಂದಿಗೂ ಕೂಡ ಅರ್ಥ ಮಾಡಿಕೊಳ್ಳಿಲ್ಲ. ಅದರಿಂದ ನನಗೆ ಈಗ ಕೂಡ ಜ್ಞಾನೋದಯವಾಗಿದೆ. ನನ್ನ ಮಗನ ಸಂತೋಷ ಮತ್ತು ಖುಷಿ ಏನಿದೆ ಅದಕ್ಕೆ ನಾನು ಬದ್ಧವಾಗಿರ್ತೇನೆ. ಅವನು ಯಾರನ್ನು ಈ ಮನೆಗೆ ಕರ್ಕೊಬರ್ತಾನೆ ಮತ್ತು ಅವನು ಯಾರನ್ನ ಹೆಂಡ್ತಿ ಅಂತ ಸ್ವೀಕಾರ ಮಾಡ್ತಾನೆ ಅವನೇ ಅವರ ಹೆಂಡ್ತಿಯಾಗಿರ್ತಾನೆ ಅಂತ ಗೊತ್ತಾಯ್ತಾ ನಿಮ್ಮ ಮನೆಯವ್ರಿಗೆಲ್ಲ ಅಂತಲೇ ಹೇಳ್ತಿದ್ದಾರೆ. ಇಂತಹ ವರಸೆಯನ್ನು ನೋಡಿ ಮನೆಯವರಿಗೆಲ್ಲ ತುಂಬಾ ಶಾಕ್ ಆಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮತ್ತು ಎಸ್ಪೆಷಲಿ ಈಗಾಗಲೇ ಈ ಭಾಗ್ಯನಿಗಂತೂ ಖಡಕ್ಕಾಗಿ ಹೇಳಿದ್ದಾಳೆ ಅಂತಲೇ ಹೇಳ್ಬೋದು ಕುಸುಮಾರವರು. ಏಕೆಂದರೆ ಇದೇ ವಿಚಾರವಾಗಿ ಕುಸುಮಾರವರ ಈ ವರಸೆ ಮತ್ತು ಈ ವರ್ತನೆ ಮನೆಯವರಿಗೆಲ್ಲ ಬೇಜಾರಂತೂ ಆಗಿದೆ ಸ್ನೇಹಿತರೆ. ಹಾಗೂ ಈ ವರ್ತನೆಯಿಂದಾಗಿ ಮತ್ತು ಈ ವರಸೆಯಿಂದಾಗಿ ಯಾವೆಲ್ಲ ಅಂಶಗಳಿಗೆ ಕಾರಣವಾಗುತ್ತದೆ ಎಂಬುದನ್ನು ನಾವು ಕಾದು ನೋಡಬೇಕಾಗಿದೆ ಸ್ನೇಹಿತರೆ. ಅದರ ಜೊತೆಗೆ ಈಗಾಗಲೇ ಭಾಗ್ಯ ಅವಳ ನಿರ್ಧಾರವನ್ನು ಯಾವೆಲ್ಲ ರೀತಿಯ ನಿರ್ಧಾರ ಮಾಡ್ತಾಳೆ ಎಂಬುದನ್ನು ನಾವು ಕಾದು ನೋಡೋಣ ಸ್ನೇಹಿತರೆ. ಅಲ್ಲಿ ತನಕ ನಮ್ಮ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು ಸ್ನೇಹಿತರೆ.